ಓಂ ಗುರುಭ್ಯೋ ನಮಃ. ಬಂಧುಗಳೇ, ಎಲ್ಲರಿಗೂ ಅವರ ಜೀವದ ಚಿಂತೆ ಇದ್ದೇ ಇರುತ್ತೆ. ಎಲ್ಲರೂ ತಮಗೆ ಯಾವಾಗಲೂ ರಕ್ಷಣೆ ಸಿಗಬೇಕೆಂದು ಬಯಸುತ್ತಿರುತ್ತಾರೆ. ಕೆಲವರಂತೂ ತಮ್ಮ ರಕ್ಷಣೆಗಾಗಿ ದುಡ್ಡು ಕೊಟ್ಟು ಅಂಗರಕ್ಷಕರನ್ನೇ ಇಟ್ಟುಕೊಳ್ಳುತ್ತಾರೆ. ಅಂತಹ ಅಂಗರಕ್ಷಕರನ್ನು ಇಟ್ಟುಕೊಳ್ಳುವ ಬದಲಾಗಿ ಸದಾ ಯಾವಾಗಲೂ ನಮ್ಮ ಜೊತೆಯೇ ನಿರಂತರವಾಗಿದ್ದುಕೊಂಡು ನಮ್ಮ ರಕ್ಷಣೆ ಮಾಡುವಂತಹ ನಾಲ್ಕು ಅಂಗರಕ್ಷಕರನ್ನು ಸಂಪಾದಿಸಿಕೊಳ್ಳಬೇಕು ಬಂಧುಗಳೇ. ಅಂತಹ ನಾಲ್ಕು ಅಂಗರಕ್ಷಕರು ಯಾರು ಎಂದು ನೀವು ಕೇಳೋದಾದರೆ, ವಿದ್ಯಾಮಿತ್ರಂ ಪ್ರವಾಸೇ ಚ ಭಾರ್ಯಾಮಿತ್ರಂ ಗೃಹೇಶು ಚ ವ್ಯಾಧಿತಸ್ಯೌಧಂ ಮಿತ್ರಂ ಧರ್ಮೋ ಮಿತ್ರಂ ಮೃತಸ್ಯ ಚ. ಅಂದರೆ ನಾವು ಹೊರಗಡೆ ಇರಬೇಕಾದ್ರೆ, ಅದು ಎಲ್ಲಿ ಬೇಕಾದರೂ ಇರಲಿ, ವಿದೇಶದಲ್ಲಿ ಬೇಕಾದರೂ ಇರಲಿ, ಅಂತಹ ಸಮಯದಲ್ಲಿ ಮಿತ್ರರಂತೆ ಸದಾ ನಮ್ಮ ಜೊತೆ ಇದ್ದು ಕಾಪಾಡುವರು ಯಾರು ಅಂದರೆ ವಿದ್ಯೆ. ನಮ್ಮಲ್ಲಿರುವ ವಿದ್ಯೆಯೇ ನಮ್ಮನ್ನು ಹೊರಗಡೆ ಇರುವಾಗ ಕಾಪಾಡುತ್ತೆ ಬಂಧುಗಳೇ. ಎರಡನೇ ಅಂಗರಕ್ಷಕರು ಯಾರು ಎಂದರೆ ಮನೆಯಲ್ಲಿರುವಾಗ ನಮ್ಮನ್ನು ಕಾಯುವವರು. ಅದು ಯಾರು? ಮಡದಿ. ಮಡದಿಯೂ ಕೂಡ ಮನೆಯಲ್ಲಿರುವಾಗ ನಮ್ಮನ್ನು ಮಿತ್ರನಂತೆ ಕಾಯುತ್ತಿರುತ್ತಾಳೆ. ಮೂರನೆಯ ಅಂಗರಕ್ಷಕ ಯಾರು ಅಂದರೆ ನಾವು ಅನಾರೋಗ್ಯದಿಂದ ಬಳಲುವಾಗ ನಮ್ಮನ್ನು ಕಾಪಾಡುವವರು ಯಾರು ಅಂದರೆ ಔಷಧಿಗಳು. ಔಷಧಿಗಳು ಕೂಡ ಅಂತಹ ಸಮಯದಲ್ಲಿ ಮಿತ್ರರಂತೆಯೇ ನಮ್ಮನ್ನು ಕಾಪಾಡುತ್ತವೆ. ನಾಲ್ಕನೆಯದ್ದು ಮತ್ತು ಅತಿ ಮಹತ್ವದ ಅಂಗರಕ್ಷಕರು ಯಾರು ಅಂದರೆ ಧರ್ಮ. ಬಂಧುಗಳೇ, ಧರ್ಮವು ನಾವು ಜೀವಂತವಿರುವಾಗ ಅಷ್ಟೇ ಅಲ್ಲ, ನಾವು ಸತ್ತ ಮೇಲೆಯೂ ನಮ್ಮ ರಕ್ಷಣೆ ಮಾಡುತ್ತೆ ಅಂತ ಹೇಳ್ತಾರೆ. ಅದಕ್ಕಾಗಿಯೇ ನಾನು ಹೇಳುವುದು, ಇಂತಹ ನಾಲ್ಕು ಅಂಗರಕ್ಷಕರನ್ನು ಯಾರು ಸಂಪಾದನೆ ಮಾಡುತ್ತಾರೋ ಅಂಥವರು ಇರುವವರೆಗೆಯೂ ಮತ್ತು ಸತ್ತ ಮೇಲೆಯೂ ಚಿಂತಿಸಬೇಕಿಲ್ಲ ಎಂಬುದೇ ನನ್ನ ಮಾತು. ಧನ್ಯವಾದಗಳು.